ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀ ಗುರುರಾಜ. ನನ್ನ ಚಾನಲ್ ಹೆಸರು Sri Sai guru jyotishya. ಮೊದಲನೇದಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಮೊದಲು ತಲುಪುತ್ತವೆ. 2025ರ ಕರ್ಕ ರಾಶಿಯ ಬಗ್ಗೆ ಮಾತನಾಡೋಣ. ಕರ್ಕ ರಾಶಿಯ ಫಲಾನುಫಲಗಳನ್ನು ಸಹ ನೋಡೋಣ. ಕರ್ಕ ರಾಶಿಯ 2025ರ ಭವಿಷ್ಯ ತುಂಬ ಒಳ್ಳೆಯದಾಗಿರುತ್ತದೆ. ಇನ್ನು ನೀವು ಇಷ್ಟು ದಿನ ಪಟ್ಟಿರುವಂಥ ನೋವು, ಕಷ್ಟ ಈ ವರ್ಷ ನಿಮಗೆ ಅವೆಲ್ಲವನ್ನು ಮರೆಸುತ್ತದೆ. ಇನ್ನು ಈ ವರ್ಷ ನಿಮಗೆ ಒಳ್ಳೆಯ ಉನ್ನತಿ ದೊರೆಯುತ್ತದೆ. ಕರ್ಕ ರಾಶಿಯವರಿಗೆ ಜೂನ್ ನಂತರ ಬರುವಂಥ ದಿನಗಳು ಶುಭ ದಿನಗಳಾಗಿರುತ್ತವೆ. ಕರ್ಕ ರಾಶಿಯವರು ಈ 2.5 ವರ್ಷ ತುಂಬಾ ಕಷ್ಟವನ್ನು ಪಟ್ಟಿದ್ದಾರೆ. ಅಷ್ಟಮ ಶನಿಯಿಂದ ನಿಮಗೆ ಈ ವರ್ಷ 2025 ಮಾರ್ಚ್ 28ರಂದು ಮುಕ್ತಿ ಸಿಗಲಿದೆ. ಇದರಿಂದ ನಿಮಗೆ ಹಿಂದಿರುವಂಥ ಕಷ್ಟ ನಷ್ಟಗಳು ದೂರವಾಗುತ್ತವೆ. ಕರ್ಕ ರಾಶಿಯವರು ಈ ವರ್ಷ ಏಕಾದಶ ಗುರುವಿನ ವರ್ಷ. ಇದೊಂದು ನಿಮಗೆ ಈ ವರ್ಷ ಒಳ್ಳೆ ಉತ್ತಮ ವರ್ಷ ಅಂತ ಸಹ ಹೇಳಬಹುದು. ಇನ್ನು ಗುರುವು ಏಕಾದಶ ಸ್ಥಾನದಲ್ಲಿ ಇರುವುದರಿಂದ ಶ್ರಮವಿಲ್ಲದೆ ಫಲಗಳನ್ನು ಕೊಡುತ್ತಾನೆ. ಇನ್ನು ನೀವು ಸ್ವಲ್ಪ ಪ್ರಯತ್ನ ಪಟ್ಟರೂ ನಿಮಗೆ ನೀವು ಹಾಕಿದಂಥ ಕೆಲಸಗಳಲ್ಲಿ ಉತ್ತಮ ಸ್ಥಿತಿ ತಲುಪುತ್ತೀರ. ಕರ್ಕ ರಾಶಿಯವರ ಸ್ವಾಮಿ ಚಂದ್ರನು. ಇದರಿಂದ ಇವರ ಮನಸ್ಸು, ಭಾವನೆಗಳು ನಿಯಂತ್ರಣದಲ್ಲಿ ಇರುತ್ತವೆ. ಇನ್ನು ಕರ್ಕ ರಾಶಿಯ ವ್ಯಕ್ತಿ ತುಂಬಾ ದಯಾಳುಗಳು, ಕಲ್ಪನಾಶೀಲಗಳು, ಕೌಟುಂಬಿಕ ಪ್ರೀತಿ ಜಾಸ್ತಿ, ಧನಪ್ರಾಪ್ತಿ ಯೋಗ ಈ ವರ್ಷ ಉತ್ತಮವಾಗಿದೆ. ಇನ್ನು ಧನಪ್ರಾಪ್ತಿಯ ತೀವ್ರತೆ ಕೂಡ ಹೆಚ್ಚಾಗುತ್ತದೆ. 28/3/2025 ಮಾರ್ಚ್ ನಂತರ ಅಷ್ಟಮ ಶನಿ ಕರ್ಕ ರಾಶಿಯವರಿಗೆ ಮುಗಿದು, ಇದರಿಂದ ನಿಮಗೆ ಶನಿ ಇನ್ನು ಒಳ್ಳೆಯ ಫಲಗಳನ್ನು ಕೊಡುತ್ತಾನೆ. ಇನ್ನು ಭಾಗ್ಯದಲ್ಲಿ ಶನಿ ಬರುವುದರಿಂದ ನಿಮ್ಮ ಮನೆ ಕಾಮನೆಗಳು ಈಡೇರುತ್ತವೆ. ಆರ್ಥಿಕ ಪರಿಸ್ಥಿತಿ ಸಹ ತುಂಬಾ ಒಳ್ಳೆಯದಾಗುತ್ತದೆ. ನಿಮಗೆ ಇನ್ನು ಎನರ್ಜಿ ಲೆವೆಲ್ ಚೆನ್ನಾಗಿ ದೊರಕುತ್ತದೆ. ನೀವು ಹಿಂದೆ ಮಾಡಿದಂಥ ಸಾಲ ಈ ದಿನಗಳಲ್ಲಿ ತೀರುತ್ತಾ ಹೋಗುತ್ತವೆ. 2025ರಲ್ಲಿ ಕರ್ಕ ರಾಶಿಯವರು ಮಾಡುವಂಥ ಸಣ್ಣ ಸಣ್ಣ ಉಪಾಯಗಳು ನಿಮ್ಮ ಜೀವನದಲ್ಲಿ ಇನ್ನೂ ಬದಲಾವಣೆ ಕಾಣಬಹುದು. ಹಾಗೆಯೇ ನಿಮ್ಮ ಕಷ್ಟಗಳಿಗೆ ಈ ಸಣ್ಣ ಪರಿಹಾರದಿಂದ ಸುಲಭವಾಗಿ ಬಗೆಹರಿಯುತ್ತದೆ. ಇನ್ನು ಕರ್ಕ ರಾಶಿಯವರು ಬೆಳ್ಳಿಯ ಚೈನನ್ನು ಧರಿಸಬೇಕು. ಹಾಗೆಯೇ ಉಂಗುರವನ್ನು ಧರಿಸುತ್ತಾ ನಿಮಗೆ ಒಳ್ಳೆಯದಾಗುತ್ತದೆ. ಅದೇ ರೀತಿಯಲ್ಲಿ ಯಾವಾಗಲೂ ಕರ್ಕ ರಾಶಿಯವರು ಒಂದು ಬೆಳ್ಳಿಯ ತುಂಡನ್ನು, ಒಂದು ಸಾಲಿಡ್ ಪೀಸ್, ಘನ ತುಂಡನ್ನು ನಿಮ್ಮಲ್ಲಿ ಇರಿಸುವುದರಿಂದಲೂ ನಿಮಗೆ ಒಳ್ಳೆಯದಾಗುತ್ತದೆ. ಕರ್ಕ ರಾಶಿಯವರು ದಿನ ಸ್ನಾನದ ನೀರಿನಲ್ಲಿ ಗಂಗಾಜಲ ಅಥವಾ ಹಾಲನ್ನು ಹಾಕಿ ಸ್ನಾನ ಮಾಡುವುದರಿಂದಲೂ ನಿಮಗೆ ಉತ್ತಮ ಪ್ರಗತಿ ಆಗುತ್ತದೆ. ಕರ್ಕ ರಾಶಿಯವರು ಮುತ್ತು ಧರಿಸುವುದರಿಂದಲೂ ಸಹ ಲಾಭವಾಗುತ್ತದೆ. ಈ ಮುತ್ತನ್ನು ವಿಶೇಷವಾಗಿ ಬೆಳ್ಳಿಯಲ್ಲಿ ಧಾರಣೆ ಮಾಡಬೇಕು. ಇನ್ನು ಶುಕ್ಲ ಪಕ್ಷ ಸೋಮವಾರದಿಂದ ನೀವು ಪ್ರತಿ ಶುಕ್ಲ ಪಕ್ಷ ಸೋಮವಾರದಿಂದ 11 ದಿವಸ ಈಶ್ವರನ ದರ್ಶನ ಮಾಡುವುದರಿಂದಲೂ ಸಾಯಂಕಾಲ ಕಾಲದಲ್ಲಿ ನಿಮಗೆ ವಿಶೇಷ ಅನುಕೂಲವಾಗುತ್ತದೆ. ಇನ್ನು ಇದರಿಂದ ನಿಮ್ಮ ಮಾನಸಿಕ ಸ್ಥಿರತೆ ಜಾಸ್ತಿ ಆಗುತ್ತದೆ. ಕುಟುಂಬದಲ್ಲಿರುವಂಥ ಕಲಹಗಳು ದೂರವಾಗುತ್ತವೆ. ಧನ ಪ್ರಾಪ್ತಿಗೆ ದಾರಿ ಸಿಗುತ್ತದೆ. ಸಾಧು ಸಂತರಿಗೆ ವಸ್ತ್ರದಾನ, ಅನ್ನದಾನ ಸೇವೆ ಮಾಡುವುದರಿಂದ ಈ ವರ್ಷ ನಿಮಗೆ ಪ್ರಗತಿಯಾಗುತ್ತದೆ. ಕರ್ಕ ರಾಶಿಯವರು ಪ್ರಾಣಿ ಪಕ್ಷಿಗಳಿಗೆ ಆಹಾರ ಮತ್ತು ನೀರು ನೀಡುವುದರಿಂದಲೂ ಉತ್ತಮ. ಕೇಸರಿ ಚಂದನ ದಿನ ಹಣೆಗೆ ಹಚ್ಚುವುದರಿಂದಲೂ ನಿಮಗೆ ಒಳ್ಳೆಯ ಎನರ್ಜಿ ಸಿಗುತ್ತದೆ. ಅದೇ ರೀತಿಯಲ್ಲಿ ಧನಾತ್ಮಕ ಎನರ್ಜಿ ಕೂಡ ಸಿಗುತ್ತದೆ. ಕರ್ಕ ರಾಶಿಯವರು ಲಕ್ಷ್ಮೀನಾರಾಯಣ ಯೋಗ ಇರುವುದರಿಂದ ಇವರು ಲಕ್ಷ್ಮಿಗೆ ಕುಂಕುಮಾರ್ಚನೆ ಮಾಡಿಸಬೇಕು. ಹಾಗೇನೆ ಪ್ರತಿದಿನ ವಿಷ್ಣು ಸಹಸ್ರನಾಮ ಪಠಿಸುವುದರಿಂದಲೂ ನಿಮಗೆ ಧನ ಪ್ರಾಪ್ತಿಯಾಗುತ್ತದೆ. ಕರ್ಕ ರಾಶಿಯವರು ಗುಡಿಗೆ, ಈಶ್ವರನ ಗುಡಿಗೆ ವಿಶೇಷವಾಗಿ ಹಾಲು ಅಕ್ಕಿ ದಾನ ಮಾಡುವುದರಿಂದಲೂ ಕುಟುಂಬದಲ್ಲಿ ಪ್ರಗತಿ ಕಾಣುತ್ತೆ. ಕರ್ಕ ರಾಶಿಯವರ ಮನೆಯಲ್ಲಿ ಅಥವಾ ಗುಡಿಯಲ್ಲಿ ಆಗಲಿ ಬೆಳ್ಳಿಯ ಲೋಟದಿಂದ ಶಿವಲಿಂಗನಿಗೆ ಜಲಾಭಿಷೇಕ ಮಾಡುವುದರಿಂದಲೂ ಹಾಗೂ ಕ್ಷೀರಾಭಿಷೇಕ ಮಾಡುವುದರಿಂದಲೂ ನಿಮಗೆ ಚಂದ್ರ ಬಲ ವೃದ್ಧಿ ಆಗುತ್ತದೆ. ಕರ್ಕ ರಾಶಿಯವರು ದಿನ ಸ್ನಾನದ ನೀರಿಗೆ ಸ್ವಲ್ಪ ಹಸುವಿನ ಗಂಜಲು, ಗೋಮಯ ಹಾಕಿ ಸ್ನಾನ ಮಾಡುವುದರಿಂದಲೂ ಉತ್ತಮ. ಇನ್ನು ವಿಶೇಷವಾಗಿ ಕರ್ಕ ರಾಶಿಯವರು ಈ ವರ್ಷ ಹನುಮಾನ ಚಾಲೀಸ ಪ್ರತಿನಿತ್ಯ ಪಠಿಸುವುದರಿಂದಲೂ ಉತ್ತಮ. ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಈಶ್ವರನಿಗೆ ರುದ್ರಾಭಿಷೇಕ ಮಾಡಿಸುವುದರಿಂದಲೂ, ಪ್ರದೋಷ ಕಾಲದಲ್ಲಿ ಈಶ್ವರನ ಪ್ರಾರ್ಥನೆ ಮಾಡುವುದರಿಂದಲೂ, ಪ್ರದೋಷ ಕಾಲದಲ್ಲಿ ಈಶ್ವರನಿಗೆ ದರ್ಶನ ಮಾಡುವುದರಿಂದಲೂ ನಿಮಗೆ ಮನೋಕಾಮನೆಗಳು ಪ್ರಾಪ್ತಿಯಾಗುತ್ತವೆ. ಇನ್ನು ಪ್ರತಿನಿತ್ಯ ಅಥವಾ ಆಗದಿದ್ದ ಪಕ್ಷದಲ್ಲಿ ಪ್ರತಿ ಸೋಮವಾರ ಸಾಯಂಕಾಲ 5ರಿಂದ 6:30 ಒಳಗೆ ಈಶ್ವರನ ದರ್ಶನ ಮಾಡುವುದರಿಂದಲೂ ನಿಮ್ಮ ಕುಟುಂಬದಲ್ಲಿ ಸೌಖ್ಯ ಲಭಿಸುತ್ತದೆ. ಕರ್ಕ ರಾಶಿಯವರು ನೀಲಿ ಮತ್ತು ಕರೆ ಬಟ್ಟೆಯನ್ನು ಧರಿಸಬಾರದು. ಇನ್ನು ವಿಶೇಷವಾಗಿ ಕರ್ಕ ರಾಶಿಯವರು ಅನಾರೋಗ್ಯ ಆದಂಥ ವೃದ್ಧರಿಗೆ ವಸ್ತ್ರದಾನ, ಅನ್ನದಾನ, ಕಂಬಳಿ ದಾನ ಈ ರೀತಿ ದಾನ ಮಾಡೋದ್ರಿಂದ ನಿಮಗೆ ಪ್ರಗತಿ ಸಿಗುತ್ತದೆ. ವಿಶೇಷವಾಗಿ ಈ ಕರ್ಕ ರಾಶಿಯವರು ಸಾಯಂಕಾಲ ಟೈಮಲ್ಲಿ ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆ, ಚತುರ್ದಶಿ, ಅಷ್ಟಮಿ ತಿಥಿಗಳಲ್ಲಿ ದುರ್ಗಾಷ್ಟೋತ್ತರ, ದುರ್ಗಾ ಸಪ್ತಶತಿ ಪಠಿಸುವುದರಿಂದಲೂ ನೀವು ಸಂಕಲ್ಪ ಮಾಡಿದಂಥ ಕೆಲಸ ಕಾರ್ಯಗಳು ಶೀಘ್ರದಲ್ಲಿ ನೆರವೇರುತ್ತವೆ.